ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಆರೋಗ್ಯ ಅಂದಾಗ ನಾವು ದೈಹಿಕ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತೀವಿ. ನಮ್ಮ ಹೃದಯ, ನಮ್ಮ ಕಿಡ್ನಿ ಆಗ್ಬೋದು, ಲಿವರ್ ಆಗ್ಬೋದು, ಮತ್ತು ಕರುಳು, ಇದರ ಬಗ್ಗೆ ನಾವು ಸಾಮಾನ್ಯವಾಗಿ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಳ್ತೀವಿ. ಆದರೆ ಮೆದುಳಿನ ಆರೋಗ್ಯ ಇದೆಲ್ಲದಕ್ಕಿಂತನೂ ಮುಖ್ಯ. ಕಾರಣ ಏನಂತಂದರೆ, ಮೆದುಳು ನಮ್ಮ ದೇಹದ ಎಲ್ಲ ಕ್ರಿಯೆಗಳನ್ನು ನಿಯಂತ್ರಿಸುವಂತಹ ಒಂದು ಅದ್ಭುತವಾದ ಒಂದು ಆರ್ಗನ್ನ ಅಂಗಾಂಗ ಅಂತ ಹೇಳ್ಬಹುದು. ಹಾಗಾಗಿ ಮೆದುಳಿನ ಆರೋಗ್ಯದ ಬಗ್ಗೆ ನಮಗೆ ಹೆಚ್ಚಿನ ಗಮನ ಇರೋಲ್ಲ. ಮೆದುಳು ಚೆನ್ನಾಗಿರ್ಬೇಕು ಅಂತಂದ್ರೆ ನಾವು ಯಾವ ರೀತಿ ನಮ್ಮ ಜೀವನ ಶೈಲಿಯನ್ನ ರೂಪಿಸ್ಕೋಬೇಕು, ಯಾವ ಆಹಾರ ತಗೋಬೇಕು, ಯಾವ ಹವ್ಯಾಸಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಜನಸಾಮಾನ್ಯರಲ್ಲಿ ಒಂದು ತಿಳುವಳಿಕೆ ಕಡಿಮೆ ಇರೋದ್ರಿಂದ ಇತ್ತೀಚಿನ ದಿನದಲ್ಲಿ ನಾವು ಬಹಳಷ್ಟು ಮಾನಸಿಕ ಅನಾರೋಗ್ಯಗಳಿಗೆ ತುತ್ತಾಗ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ಆತಂಕ ಇರ್ಬೋದು, ಭಯ, ಖಿನ್ನತೆ, ಈ ಥರದ್ದು ಮಾನಸಿಕವಾಗಿ ಎಲ್ಲೋ ಒಂದು ಕಡೆ ನಮ್ಮ ಆರೋಗ್ಯವನ್ನ ಕಳ್ಕೊಂತ ಇದ್ದೀವಿ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಮೆದುಳಿನ ಆರೋಗ್ಯದ ಬಗ್ಗೆ, ಅದಕ್ಕೆ ಏನು ಬೇಕು, ಸಮತೋಲನದ ಆಹಾರ ಬೇಕು, ಅದನ್ನ ನಾವು ಹೆಚ್ಚು ಗಮನ ಕೊಡ್ತಾ ಇಲ್ಲ. ಹಾಗಾಗಿ ಹಾಗಾದ್ರೆ ನಮ್ಮ ಮೆದುಳಿನ ಆರೋಗ್ಯವನ್ನ ನಾವು ಕಾಪಾಡಬೇಕಾದ್ರೆ ನಾವು ಯಾವ ರೀತಿ ಇರಬೇಕು, ಯಾವ ಥರದ ಆಹಾರ ತಗೋಬೇಕು, ಯಾವ ಹವ್ಯಾಸಗಳನ್ನ ರೂಢಿಸ್ಕೋಬೇಕು, ನಮ್ಮ ಜೀವನ ಶೈಲಿ ಯಾವ ಥರ ಇರಬೇಕು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ನಮ್ಮ ಮೆದುಳಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ನಮಗೆ ನಿದ್ದೆ ಅತ್ಯಂತ ಅವಶ್ಯ. ಅದಕ್ಕೆ ವೈದ್ಯರು ಹೇಳ್ತಾರೆ, ಏಳು ಗಂಟೆಗಳ ಕಾಲ ನಿದ್ದೆ ಮಾಡಿದಾಗ ಮಾತ್ರ ಮನುಷ್ಯ ಆರೋಗ್ಯವಂತನಾಗಿರ್ತಾನೆ ಅಂತ. ಅಟ್ಲೀಸ್ಟ್ ಮಿನಿಮಮ್ ಅಂತಂದ್ರೆ ಒಂದು ಆರು ಗಂಟೆನಾದ್ರೂ ನಾವು ಪ್ರತಿನಿತ್ಯ ಒಳ್ಳೆ ನಿದ್ದೆನ ಮಾಡಬೇಕು. ಅಂದ್ರೆ ಏನೂ ಡಿಸ್ಟರ್ಬ್ ಇಲ್ಲದೆ ಇರೋ ಹಾಗೆ ಒಳ್ಳೆಯ ಒಂದು ಡಿ ವಿತೌಟ್ ಎನಿ ಡಿಸ್ಟರ್ಬ್ ಅಂತ ಒಂದು ನಿದ್ದೆನ ನಾವು ಮಾಡಿದಾಗ ನಮ್ಮ ದೇಹದಲ್ಲಿ ನಿದ್ದೆ ಮಾಡುವ ಸಂದರ್ಭದಲ್ಲಿ ಬೇಕಾದಷ್ಟು ಒಂದು ರಿಪೇರ್ ಮೆಕ್ಯಾನಿಸಮ್ ನಡೀತಾ ಇರುತ್ತೆ. ಏನೇನು ಒಂದು ತೊಂದರೆಗಳು ಆಗಿರುತ್ತೆ ಅದೆಲ್ಲ ಸರಿಪಡಿಸೋಕ್ಕೆ ದೇಹಕ್ಕೆ ಒಂದು ಅವಕಾಶ. ಹಾಗಾಗಿ ನಿದ್ರೆ ಮಾಡಬೇಕಾದ್ರೆ ನಮಗೆ ಬಹಳಷ್ಟು ದೈಹಿಕ ತೊಂದರೆಗಳು ಏನಿರುತ್ತೆ ಅದರ ನಿವಾರಣೆಯಾಗುತ್ತೆ. ಹಾಗಾಗಿ ನಿದ್ರೆ ಅನ್ನೋದು ಬಹಳ ಮುಖ್ಯವಾದದು. ಮತ್ತು ಒಳ್ಳೆ ನಿದ್ರೆ ನಾವು ಮಾಡಬೇಕಾದ್ರೆ ಮೆಲಟೋನಿನ್ ಅಂತ ಒಂದು ಹಾರ್ಮೋನು, ಅದು ಪೈನಿಯಲ್ ಗ್ರಂಥಿಯಿಂದ ಉತ್ಪಾದನೆಯಾಗುವಂಥದ್ದು, ಅದು ಸೆಕ್ರಿಷನ್ ಆಗುತ್ತೆ. ಆಗ ಅದೊಂದು ಮ್ಯಾಜಿಕ್ ಹಾರ್ಮೋನ್ ಅಂತಲೇ ನಾನು ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಯಾವಾಗ ಮೆಲಟೋನಿನ್ ಸೆಕ್ರಿಷನ್ನು ದೇಹದಲ್ಲಿ ಚೆನ್ನಾಗಾಗುತ್ತೆ ಅಂತಹ ಸಂದರ್ಭದಲ್ಲಿ ನಮಗೆ ಏಜಿಂಗ್ ಆಗಿರ್ಬೋದು, ಕ್ಯಾನ್ಸರ್ ಅಂತಹ ತೊಂದರೆಗಳಾಗಿರ್ಬೋದು, ಕೆಲವೊಂದು ಮೆಟಬಾಲಿಕ್ ಡಿಸಾರ್ಡರ್ಸ್ಗಳು, ಈ ಬೊಜ್ಜುತನ ಮತ್ತು ಹಾರ್ಮೋನಿನ ಒಂದು ವ್ಯತ್ಯಾಸ ಆಗ್ಬೋದು, ಇಂಡೈಜೆಷನ್, ಈ ಥರದ್ದು ಎಲ್ಲ ಓವರಾಲ್ ನಮ್ಮ ಹೆಲ್ತ್ ರಿಲೇಟೆಡ್ ಏನೇನು ಒಂದು ಸಮಸ್ಯೆಗಳಿರುತ್ತೆ ಅದೆಲ್ಲ ನಿವಾರಣೆ ಮಾಡುವ ಶಕ್ತಿ ಈ ಮೆಲಟೋನಿನ್ ಹಾರ್ಮೋನ್ಗಿದೆ. ಹಾಗಾಗಿ ನಿದ್ರೆ ಅತ್ಯಂತ ಮುಖ್ಯವಾದುದು ಅಂತ ಹೇಳ್ತಾರೆ. ನಮ್ಮ ಮೆದುಳಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ನಿದ್ದೆ ಪ್ರಮುಖವಾದದ್ದು.
ಎರಡನೆಯದು ಎಕ್ಸಸೈಸ್, ಅಂದರೆ ದೈಹಿಕ ವ್ಯಾಯಾಮ. ದೈಹಿಕ ವ್ಯಾಯಾಮಕ್ಕೂ ನಮ್ಮ ಮೆದುಳಿನ ಆರೋಗ್ಯಕ್ಕೂ ಏನು ಸಂಬಂಧ ಅಂತ ನಾವು ನೋಡೋದಾದರೆ, ದೈಹಿಕ ವ್ಯಾಯಾಮ ಮಾಡಿದಾಗ ನಮ್ಮ ಮೆದುಳಿಗೆ ಆಕ್ಸಿಜನ್ ಪೂರೈಕೆ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತೆ. ಹಾಗಾಗಿ ನಮ್ಮ ದೈಹಿಕ ವ್ಯಾಯಾಮ ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿದಿನ ಒಂದು ಮೂವತ್ತರಿಂದ ನಲವತ್ತು ನಿಮಿಷಗಳು ಅವನು ಒಂದು ವಾಕ್ ಮಾಡೋದೇ ಆಗಲಿ, ಬಿರುಸಾದ ನಡಿಗೆ ಅಥವಾ ಯಾವ್ದಾದ್ರು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ಅವನ ಎಲ್ಲ ಕೆಲಸದ ಜೊತೆಗೆ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಒಂದು ದೈಹಿಕ ವ್ಯಾಯಾಮ ಮಾಡಿದಾಗ ಹೆಚ್ಚಿನ ಒಂದು ಆಕ್ಸಿಜನ್ ಪೂರೈಕೆ ದೇಹಕ್ಕಾಗುತ್ತೆ. ಅದರ ಜೊತೆ ಮೆದುಳಿಗೂ ಆಗೋದ್ರಿಂದ ಮೆದುಳು ತುಂಬ ಚೆನ್ನಾಗಿ, ಅಲ್ಲಿ ನ್ಯೂರಾನಲ್ ಡೆತ್ ಆಗಲ್ಲ. ನ್ಯೂರಾನ್ಸ್ ಅಂದರೆ ನಮ್ಮ ನರಕೋಶಗಳು, ಮೆದುಳಿನಲ್ಲಿರುವ ಜೀವಕೋಶಗಳನ್ನ ನರಕೋಶಗಳು ಅಂತ ಅಂತೀವಿ. ಇದರ ಒಂದು ಆಯಸ್ಸು ಚೆನ್ನಾಗಿರುತ್ತೆ, ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಹಾಗಾಗಿ ದೈಹಿಕ ವ್ಯಾಯಾಮ ಬಹಳ ಮುಖ್ಯವಾದದ್ದು. ಇದರ ಜೊತೆಯಲ್ಲಿ ಎಂಡಾರ್ಫಿನ್ಗಳು ರಿಲೀಸ್ ಆಗುತ್ತೆ, ಇವು ಗುಡ್ ಹಾರ್ಮೋನ್ಸು. ಹಾಗಾಗಿ ಒಟ್ಟಾರೆ ದೈಹಿಕ ವ್ಯಾಯಾಮದಿಂದ ನಮ್ಮ ಮೆದುಳಿಗೆ ಬಹಳಷ್ಟು ಅನುಕೂಲಗಳು ಆಗುತ್ತೆ. ಮುಂದಿನದು, ಮೆದುಳು ತುಂಬ ಚೆನ್ನಾಗಿರ್ಬೇಕು ಅಂದರೆ ಕೆಲವೊಂದು ಆಹಾರಗಳನ್ನು ನಾವು ಸೇವನೆ ಮಾಡಲೇಬೇಕು. ಅದರಲ್ಲೂ ಮುಖ್ಯವಾಗಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಂತ ನೀವು ಕೇಳಿರಬಹುದು. ಸಾಮಾನ್ಯವಾಗಿ ಇದು ಮೀನಿನಲ್ಲಿರುತ್ತೆ ಅಥವಾ ಸಸ್ಯಾಹಾರಿಗಳಾದರೆ ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ ಅಥವಾ ಕೆಲವೊಂದು ಕಾಳುಗಳಲ್ಲಿ ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಗಳು ಇರುತ್ತೆ. ಇದರಲ್ಲಿ ಬೇಕಾದಷ್ಟು ವಿಧ ಇದೆ, ಅದರಲ್ಲಿ ಕ್ಲಾಸಿಫಿಕೇಶನ್ನು. ಹಾಗಾಗಿ ಸಸ್ಯಾಹಾರದಲ್ಲೂ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ, ಮತ್ತು ಮೀನಿನಂಥ ಮಾಂಸಾಹಾರದಲ್ಲೂ ಸಹ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ. ಹಾಗಾಗಿ ನಮ್ಮ ಮೆದುಳಿಗೆ ಅತ್ಯಂತ ಅವಶ್ಯಕವಿರುವಂತಹದ್ದು ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡ್. ಹಾಗಾಗಿ ಇದರ ಸೇವನೆ ಅಂದರೆ ಅಗಸೆ ಬೀಜ ಆಗ್ಬೋದು, ಶೇಂಗಾ ಆಗ್ಬೋದು, ಈ ಥರದ್ದು ಕೆಲವೊಂದು ಈ ಬೀಜಗಳು, ಸೂ ಸೂರ್ಯಕಾಂತಿ ಬೀಜ ಆಗ್ಬೋದು ಅಥವಾ ಬೇರೆ ಬೇರೆದು ಕುಂಬಳಕಾಯಿ ಬೀಜ, ಈ ಥರ ನಾವು ಕಾಳುಗಳು ಏನಂತೀವಿ ಬೀಜಗಳು, ಇದರ ಸೇವನೆಯಿಂದನೂ ಸಹ ನಮ್ಮ ಮೆದುಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಕಾರಣ ಏನಂತಂದರೆ ಇವು ನಮ್ಮ ಸಿನಾಪ್ಸಿಸ್, ಮೆದುಳಿನಲ್ಲಿ ನಡೆಯುವ ಕಾರ್ಯಗಳದ್ದು, ಅಥವಾ ಮಯಲಿನ್ ಶೀತ್ ಅಂತ ಒಂದಿರುತ್ತೆ ನರಕೋಶದ ಮೇಲೆ, ಇದು ಸರಿಯಾಗಿರಬೇಕು, ಇದರ ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತಂದರೆ ಈ ಥರದ ಕೆಲವೊಂದು ಆಹಾರ ಪದಾರ್ಥಗಳು ಅತ್ಯಂತ ಅವಶ್ಯ. ಇದರ ಜೊತೆಯಲ್ಲಿ ನಮ್ಮ ಆಹಾರದಲ್ಲಿ ಉತ್ತಮವಾದ ಫ್ಯಾಟ್ ಅಥವಾ ಕೊಬ್ಬು ಇದ್ದಾಗ ನಮ್ಮ ಮೆದುಳು ಆರೋಗ್ಯಕರವಾಗಿರುತ್ತೆ. ಇತ್ತೀಚಿನ ದಿನದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಒಬಿಸಿಟಿ ಅಥವಾ ಬೊಜ್ಜುತನ ಬಂದ್ಬಿಡುತ್ತೆ ಅಂತೇಳಿ ನಾವು ಕೆಲವೊಂದು ಒಳ್ಳೆಯ ಕೊಬ್ಬುಗಳನ್ನು ಸೇವನೆ ಮಾಡ್ತಾ ಇಲ್ಲ. ಅದರಲ್ಲಿ ನಿಮಗೂ ಗೊತ್ತಿರೋ ಹಾಗೆ L D L, H D L, V L D L ಅಂತ ಕರೀತಾರೆ. Low density lipoprotein, high density lipoprotein ಮತ್ತು ವೆರಿ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತ. ಅದರಲ್ಲಿ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತ ಕೊಲೆಸ್ಟ್ರಾಲ್ ಮಾಲಿಕ್ಯೂಲ್ಗಳು ನಮಗೆ ತುಂಬ ಅವಶ್ಯಕ ಬೇಕಾಗಿರೋ ಅಂಥದ್ದು. ಆದರೆ ನಾವು ವೆರಿ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಮತ್ತು ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಇವುಗಳನ್ನೇ ಹೆಚ್ಚು ಸೇವನೆ ಮಾಡ್ತೀವಿ. ಇದು ನಾವು ಹೊರಗಡೆ ಸೇವಿಸುವ ಈ ಜಂಕ್ ಆಹಾರ ಏನಿದೆ ಅದರಲ್ಲಿ ಇವು ಹೆಚ್ಚಿರೋದ್ರಿಂದ ಇದು ನಮ್ಮ ಮೆದುಳಿಗೆ ಮಾರಕ. ಇದರ ಬದಲು ನಾವು ಕೆಲವೊಂದು ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಇರುವಂತಹ ಕೊಬ್ಬುಗಳನ್ನು ಸೇವನೆ ಮಾಡಿದ್ರೆ ಅದು ನಮ್ಮ ಆರೋಗ್ಯಕ್ಕೆ ಪೂರಕ. ಬರೀ ದೈಹಿಕವಾಗಿ ಅಲ್ಲ, ನಮ್ಮ ಮೆದುಳಿಗೂ ಸಹ ಇದೊಂದು ಪೂರಕವಾದ ಆಹಾರ ಪದಾರ್ಥವಾಗಿದೆ.
ಇದರ ಜೊತೆಯಲ್ಲಿ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಗಳನ್ನ ಸೇವನೆ ಮಾಡಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಲೆಗ್ಯೂಮ್ಸ್, ಕಾಳುಗಳು, ಅದಕ್ಕೆ ಕೆಲವೊಂದು ಈ ಮಿಲ್ಲೆಟ್ಸ್ ಅಂತ ಏನಂತೀವಿ, ಸಿರಿಧಾನ್ಯಗಳಾಗಿರ್ಬೋದು, ರಾಗಿ, ಜೋಳ, ಈ ಥರದ್ದು ಸ್ವಲ್ಪ ಫೈಬರ್ ಜಾಸ್ತಿ ಇರುವಂತಹ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅಂತ ಕರಿತೇವೆ ಅದನ್ನು. ಅದರ ಸೇವನೆಯಿಂದ ನಮಗೆ ಒಳ್ಳೆಯ ಒಂದು ಕಾರ್ಬೋಹೈಡ್ರೇಟ್ ಅಂದರೆ ಗ್ಲುಕೋಸ್ ಪ್ರಮಾಣ ಬಹಳ ನಿಧಾನಗತಿಯಲ್ಲಿ ಬಿಡುಗಡೆಯಾಗುತ್ತೆ ಮತ್ತು ಇದು ನಮ್ಮ ಮೆದುಳಿನ ಆರೋಗ್ಯಕ್ಕೆ ಪೂರಕ. ಇದರ ಜೊತೆಯಲ್ಲಿ ಪ್ರೋಟೀನ್ಗಳು ಸಹ ಅಷ್ಟೇ, ಒಳ್ಳೆಯ ಪ್ರೋಟೀನ್ ಅಂತಂದಂದರೆ ಕಾಳುಗಳು, ಇಂಥದ್ದು ಲೆಗ್ಯೂಮ್ಸು, ಇಂಥ ಪ್ರೋಟೀನ್ ರಿಚ್ ಇರೋಂಥ ಫುಡ್ ಸಹ ನಮ್ಮ ಮೆದುಳಿಗೆ ಬಹಳ ಒಳ್ಳೆಯದು. ಇದರ ಜೊತೆಯಲ್ಲಿ ಕೆಲವೊಮ್ಮೆ ಹೇಳ್ತಾರೆ ಕೆಲವೊಂದು ಡಾರ್ಕ್ ಚಾಕ್ಲೇಟ್ಗಳು, ಇದನ್ನು ಸಹ ನಮ್ಮ ಮೆದುಳಿನ ಒಂದು ಆರೋಗ್ಯಕ್ಕೆ ಪೂರಕ ಅಂತ ಅಂತಾರೆ. ಅದರ ಜೊತೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುವಂಥ ಆಹಾರ ಪದಾರ್ಥಗಳು, ಇತ್ತೀಚೆಗೆ ತಮಗೆಲ್ಲ ಗೊತ್ತಿದೆ ಆ್ಯಂಟಿ ಆಕ್ಸಿಡೆಂಟ್ ಅನ್ನೋದು ಬಹಳ ಪ್ರಮುಖವಾದದ್ದು. ಅದು ನಮ್ಮ ದೇಹದಲ್ಲಿ ಉಂಟಾಗುವ ಆಕ್ಸಿಡೇಟಿವ್ ಒತ್ತಡವನ್ನು ನಿವಾರಣೆ ಮಾಡೋದ್ರಿಂದ ದೇಹದಲ್ಲೂ ಇದು ಬಿಡುಗಡೆ ಆಗುತ್ತೆ ಸ್ವಲ್ಪ ಪ್ರಮಾಣದಲ್ಲಿ. ದೇಹದಲ್ಲಿ ಕೆಲವೊಂದು ಕಿಣ್ವಗಳಿದೆ, ಆ ಕಿಣ್ವಗಳು ಈ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡಲು ಆ್ಯಂಟಿ ಆಕ್ಸಿಡೆಂಟ್ ಎನ್ಸೈಮ್ಸ್ಗಳನ್ನ ಬಿಡುಗಡೆ ಮಾಡುತ್ತೆ. ಇದರ ಹೊರತಾಗಿ ಹೊರಗಡೆಯಿಂದ ನಾವು ಈ ಆ್ಯಂಟಿ ಆಕ್ಸಿಡೆಂಟ್ಗಳನ್ನು ಪೂರೈಕೆ ಮಾಡಿದಾಗ ಹೆಚ್ಚಿನ ಪ್ರಮಾಣದ ಆ್ಯಂಟಿ ಆಕ್ಸಿಡೆಂಟ್ ದೇಹದಲ್ಲಿರೋದ್ರಿಂದ ಅದು ನಮ್ಮ ಮೆದುಳನ್ನು ರಕ್ಷಣೆ ಮಾಡೋದಕ್ಕೆ ಬಹಳ ಸಹಕಾರಿಯಾಗಿದೆ. ಅದರಲ್ಲಿ ಮುಖ್ಯವಾದದ್ದು ಬೆರಿಗಳು. ಬಹಳಷ್ಟು ಹಣ್ಣುಗಳು ನಾವು ನೋಡ್ಬೋದು. ಅಂತ ಬೆರೀಸ್ ಅಂತ ಏನಂತೀವಿ, ಕಾಡಿನ ಹಣ್ಣುಗಳಾಗಿರ್ಬೋದು ಅಥವಾ ಹಣ್ಣುಗಳು, ಈ ಬೆರೀಸ್ ಹಣ್ಣುಗಳಿರುತ್ತಲ್ಲ, ಇದರ ಸೇವನೆ, ಇದರಲ್ಲೂ ಬೇಕಾದಷ್ಟು ವಿಧಗಳಿದೆ, ಅದನ್ನು ನಾವು ಸೇವನೆ ಮಾಡೋದು. ಮತ್ತು ಡಾರ್ಕ್ ಚಾಕ್ಲೇಟು ಅಷ್ಟೇ, ಅದರಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುತ್ತೆ. ಅವಕೊಡ ಅಥವಾ ಬೆಣ್ಣೆ ಹಣ್ಣು, ಈ ಥರದ್ದು ಬೇಕಾದಷ್ಟು ನಾವು ಅದನ್ನು ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದ್ರೂ ಗೊತ್ತಾಗುತ್ತೆ ಯಾವ್ಯಾವುದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚಿದೆ ಅಂತ. ದಾಳಿಂಬೆ ಆಗ್ಬೋದು, ನೇರಳೆ ಹಣ್ಣು ಆಗ್ಬೋದು, ಸೀಬೆ ಹಣ್ಣು, ಬೇಕಾದಷ್ಟು ಹಣ್ಣುಗಳಲ್ಲಿ ಇದು ಆ್ಯಂಟಿ ಆಕ್ಸಿಡೆಂಟು ಜಾಸ್ತಿ ಇರುತ್ತೆ. ಹಾಗಾಗಿ ಇದರ ಸೇವನೆಯನ್ನು ಸಹ ನಮ್ಮ ಮೆದುಳಿನ ಆರೋಗ್ಯವನ್ನು ಕಾಪಾಡುತ್ತೆ. ಇದರ ಜೊತೆಗೆ ಹೈಡ್ರೇಷನ್ ಅಂತಂದರೆ ನಮ್ಮ ದೇಹದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸೆವೆಂಟಿ ಪರ್ಸೆಂಟ್ ನಮ್ಮ ದೇಹದಲ್ಲಿರೋದು ನೀರು. ಹಾಗಾಗಿ ನಾವು ದೇಹದಲ್ಲಿ ಆ ನೀರಿನ ಪ್ರಮಾಣ ಸರಿಯಾಗಿ ಇದ್ದಾಗ ಮಾತ್ರ ನಮಗೆ ಉತ್ತಮ ಆರೋಗ್ಯವನ್ನು ನಾವು ಹೊಂದಿರ್ತೀವಿ. ಮೆದುಳಿನ ಆರೋಗ್ಯಕ್ಕೂ ಸಹ ಇದು ಬಹಳ ಉತ್ತಮವಾದದ್ದು. ಹಾಗಾಗಿ ಹೈಡ್ರೇಷನ್ ಅಂದಾಗ ನಾವು ದಿನಕ್ಕೆ ಒಂದು ಕನಿಷ್ಠ ಅಂದ್ರೂ ಒಂದು ಎರಡೂವರೆ ಲೀಟ್ರಿಂದ ಮೂರು ಲೀಟ್ರ್ವರೆಗೂ ನೀರನ್ನು ಕುಡಿತಾ ಇರಬೇಕು. ಸಮಯ ಸಿಕ್ಕಾಗ, ಅವಕಾಶ ಇದ್ದಾಗ ನಾವು ಹೈಡ್ರೇಟ್ ಆಗಬೇಕು, ಅಂದರೆ ನೀರಿನ ಅಂಶ ದೇಹಕ್ಕೆ ಹೋಗಬೇಕು. ಇದರಲ್ಲಿ ನಾವು ಬಾರ್ಲಿ ವಾಟರ್ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಅಥವಾ ಕೆಲವೊಂದು ಫ್ರೆಶ್ ಜ್ಯೂಸ್ಗಳಾಗಿರ್ಬೋದು, ನಿಂಬೆಹಣ್ಣಿನ ಪಾನಕ ಆಗಿರ್ಬೋದು, ಈ ಥರದನ್ನೆಲ್ಲ ನಾವು ಬಳಕೆ ಮಾಡ್ಬೋದು. ಮಾಡೋದ್ರಿಂದ ಡಿ ಹೈಡ್ರೇಟ್ ಆಗ್ತೀವಿ, ಡಿಹೈಡ್ರೇಷನ್ ತೊಂದರೆ ತಪ್ಪುತ್ತೆ. ಅದು ಸಹ ನಮ್ಮ ಮೆದುಳಿನ ಆರೋಗ್ಯಕ್ಕೆ ಉತ್ತಮ. ಇಲ್ಲ ಅಂದರೆ ಇದನ್ನೆಲ್ಲ ನಾವು ಅನುಸರಣೆ ಮಾಡದೇ ಇದ್ದಾಗ ಮೆದುಳಿಗೆ ಮಂಕು ಕವಿಯುತ್ತೆ, ಮೆದುಳು ಒಂಥರ ಅನಾರೋಗ್ಯವಾಗುತ್ತೆ, ಅದರ ನರಕೋಶಗಳು ನಶಿಸ್ತಾ ಹೋಗುತ್ತೆ. ಹಾಗಾಗಿ ಗ್ರಹಣ ಶಕ್ತಿಯಾಗಿರ್ಬೋದು, ಆಮೇಲೆ ರಿಸೀವಿಂಗ್ ಕೆಪ್ಯಾಸಿಟಿ ಏನಿರುತ್ತೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ, ಕಾನ್ಸಂಟ್ರೇಷನ್ನು ಇರೋದಿಲ್ಲ, ಟಯರ್ಡ್ನೆಸ್ಸು, ಇದೆಲ್ಲ ಆಗಿ ನಂತರದ ದಿನಗಳಲ್ಲಿ ಮೆದುಳಿನಲ್ಲಿರುವ ನರಕೋಶಗಳು ನಶಿಸ್ತಾ ಹೋಗುತ್ತೆ. ಹಾಗಾಗಿ ಮುಂದೊಂದು ದಿನ ನಮಗೆ ಬೇಕಾದಷ್ಟು ನರಕೋಶಗಳ ನಶಿಸುವಿಕೆಯ ಕಾಯಿಲೆಗಳಿಗೆ ನಾವು ತುತ್ತಾಗುವ ಸಾಧ್ಯತೆ ಇರೋದ್ರಿಂದ ಇವುಗಳನ್ನೆಲ್ಲ ನಾವು ಎಲ್ಲೋ ಒಂದು ಕಡೆ ಅಳವಡಿಕೆ ಮಾಡ್ಕೋಬೇಕಾಗಿದೆ. ಇದರ ಜೊತೆಯಲ್ಲಿ ಹವ್ಯಾಸಗಳಲ್ಲಿ ಧೂಮಪಾನ ಆಗ್ಬೋದು, ಮದ್ಯಪಾನ ಕಮ್ಮಿ ಮಾಡ್ತಾ ಬರಬೇಕು. ಅಭ್ಯಾಸ ಇದ್ದವರು ಆದಷ್ಟು ಅದನ್ನು ಕಮ್ಮಿ ಮಾಡ್ತಾ ಬರಬೇಕು. ಇಲ್ಲಾಂದರೆ ಅದರಿಂದ ಬಿಡುಗಡೆಯಾಗುವ ವಿಷಗಳು ನಮ್ಮ ನರಕೋಶಗಳನ್ನು ನಾಶ ಮಾಡುತ್ತೆ. ಹಾಗಾಗಿ ಎಲ್ಲಿ ಸಾಧ್ಯವೋ ಅದನ್ನು ಕಮ್ಮಿ ಮಾಡ್ತಾ ನಿಧಾನವಾಗಿ ಅದನ್ನು ಅದರದ ಒಂದು ಚಟ ಇದ್ದವರು ಅದನ್ನು ಗ್ರ್ಯಾಜುಯಲ್ ಆಗಿ ಕಮ್ಮಿ ಮಾಡಿ ಕೊನೆಗೆ ಅದರಿಂದ ದೂರ ಆಗೋದು ಬಹಳ ಉತ್ತಮ ಅಂತ ಅನಿಸುತ್ತೆ. ಇದೇ ರೀತಿ ಕೆಫೆನ್, ಕಾಫಿ ಕುಡಿಯೋದು, ಕಾಫಿ ಅದನ್ನು ನಮ್ಮ ಮೆದುಳನ್ನ ಬೂಸ್ಟ್ ಮಾಡುತ್ತೆ, ಅದನ್ನು ಉದ್ದೀಪನಗೊಳಿಸುತ್ತೆ, ಅದರ ಕ್ರಿಯೆನ ಹೆಚ್ಚು ಮಾಡುತ್ತೆ. ಆದರೆ ಹೆಚ್ಚಾದ ಕೆಫೀನು ಸಹ ಅನಾರೋಗ್ಯಕ್ಕೆ ದಾರಿ. ಹಾಗಾಗಿ ಕಾಫಿ ಬಳಕೆ ಒಳ್ಳೆಯದೇ, ಆದರೆ ಅದರಲ್ಲಿ ಒಂದು ಮಿತಿ ಇರಬೇಕು. ಆವಾಗ ಮಾತ್ರ ನಮ್ಮ ನರಕೋಶಗಳು ಚೆನ್ನಾಗಿರುತ್ತೆ. ಹಾಗಾಗಿ ಇದೆಲ್ಲ ಒಂದು ತುಂಬ ಸಣ್ಣ ಸಣ್ಣ ವಿಚಾರಗಳನ್ನೇ ನಾನು ಇದುವರೆಗೂ ಹೇಳಿದ್ದು. ಪ್ರತಿಯೊಬ್ಬರೂ ಇದನ್ನು ಅನುಸರಿಸಬಹುದು. ಇದನ್ನು ನಾವು ಸರಿಯಾದ ಕ್ರಮದಲ್ಲಿ ಅನುಸರಣೆ ಮಾಡಿದ್ದ ಪಕ್ಷದಲ್ಲಿ ನಮ್ಮ ನರಕೋಶಗಳು ಆರೋಗ್ಯವಂತವಾಗಿರುತ್ತೆ. ಅದು ಯಾವ ಅದರ ಒಂದು ಏನು ಗುಂಪಿರುತ್ತೆ, ಒಂದು ರಿಸರ್ವಾಯರ್, ಅದು ನಶಿಸಿ ಹೋಗಲ್ಲ, ಹಾಗೆ ಉಳ್ಕೊಳ್ಳೋದ್ರಿಂದ ವಯಸ್ಸಾದ ನಂತರವೂ ನಮಗೆ ಮರೆಗುಳಿತನ ಆಗ್ಬೋದು, ಅಥವಾ ಅಲ್ಝೈಮರ್ ಅಂತ ಕಾಯಿಲೆ, ಪಾರ್ಕಿನ್ಸನ್ ಅಂತ ಕಾಯಿಲೆ, ಇವುಗಳಿಂದ ನಾವು ಮುಕ್ತರಾಗಬೇಕು ಅಂದರೆ ಈಗ ನಾನು ಏನೇನು ತಿಳಿಸಿದೆ ಅದನ್ನು ಎಲ್ಲೋ ಒಂದು ಕಡೆ ಅಳವಡಿಸ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ನಮ್ಮ ಮೆದುಳಿನ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು. ದೈಹಿಕ ಆರೋಗ್ಯದ ಜೊತೆಗೆ ಮೆದುಳಿನ ಆರೋಗ್ಯವು ಅತೀ ಮುಖ್ಯವಾದದ್ದು. ಕಾರಣ, ಮೆದುಳು ಸಮಗ್ರ ದೇಹದ ಎಲ್ಲ ಕ್ರಿಯೆಗಳನ್ನು ಅದು ಕಂಟ್ರೋಲ್ ಮಾಡೋದ್ರಿಂದ, ಸರಿಯಾದ ಕ್ರಮದಲ್ಲಿ ನಿರ್ವಹಣೆ ಮಾಡೋದ್ರಿಂದ ಈ ಮೆದುಳಿನ ಆರೋಗ್ಯ ಅತ್ಯಂತ ಪ್ರಮುಖವಾದದ್ದು. ಅದನ್ನು ಕಾಪಾಡ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ನಮಸ್ಕಾರ.